ಅನ್ಯಾಯ ಮತ್ತು ದಬ್ಬಾಳಿಕೆಯ ವಿರುದ್ಧ ಹೋರಾಡಿ ವೀರ ಮರಣವನ್ನಪ್ಪಿದ ಸಾಹಿಬ್ ಜಾದೆಗಳ ಅದಮ್ಯ ಧೈರ್ಯವನ್ನು ಗೌರವಿಸಲು ದೇಶಾದ್ಯಂತ ವೀರ ಬಾಲ್ ದಿವಸ್ ಆಚರಿಸಲಾಗುತ್ತಿದ್ದು, ದೆಹಲಿಯ ಭಾರತ್ ಮಂಟಪದಲ್ಲಿ ನಡೆದ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಪ್ರಧಾನಿ narendra modi ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿ ಪಡೆದ 20 ಮಂದಿ ಬಾಲಕರೊಂದಿಗೆ ಪ್ರಧಾನಿ narendra modi ಸಂವಾದ ನಡೆಸಿದರು.
narendra modi जी का शुभागमन। दिल्ली सरकार के माननीय मंत्रीगण।
ಬಳಿಕ ಪ್ರಧಾನಿ narendra modi ಯುವ ಸಬಲೀಕರಣಕ್ಕೆ ಕೇಂದ್ರ ಸರ್ಕಾರ ಆದ್ಯತೆ ನೀಡಿದ್ದು, ಯುವ ಜನರನ್ನು ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಸಿಕೊಳ್ಳುವ ಉದ್ದೇಶದಿಂದ ಹಲವು ನೀತಿಗಳನ್ನು ರೂಪಿಸಲಾಗಿದೆ.
अंग्रेज राज
ಅಭಿವೃದ್ಧಿ ಹೊಂದಿದ ಭಾರತ ನಿರ್ಮಾಣದಲ್ಲಿ ಯುವಜನರ ಪಾತ್ರ ಹಿರಿದು. ಈ ನಿಟ್ಟಿನಲ್ಲಿ ಬಾಹ್ಯಾಕಾಶ, ಕ್ರೀಡೆ, ಫಿನ್ಟೆಕ್, ಉತ್ಪಾದನಾ ವಲಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಯುವ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು. ಮೇರಾ ಯುವ ಭಾರತ್ ಉಪಕ್ರಮದಡಿ ಯುವಕರನ್ನು ಸಂಪರ್ಕಿಸಲು ಮತ್ತು ನಾಯಕತ್ವ ಕೌಶಲ್ಯ ಬೆಳೆಸಲು ಪ್ರತಿಯೊಂದು ವಲಯದಲ್ಲಿ ಯುವಕರಿಗೆ ಹೊಸ ಅವಕಾಶಗಳನ್ನು ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ದೇಶ ಸಾಹಿಬ್ ಜಾದೆಗಳ ಧೈರ್ಯ ಮತ್ತು ತ್ಯಾಗವನ್ನು ಇಡೀ ದೇಶ ಸ್ಮರಿಸುತ್ತಿದೆ. ನಾಲ್ವರು ಬಾಲ ಹುತಾತ್ಮರು ಅದಮ್ಯ ಧೈರ್ಯ ಮತ್ತು ಶೌರ್ಯದ ಅತ್ಯುನ್ನತ ಆದರ್ಶಗಳನ್ನು ಸಾಕಾರಗೊಳಿಸಿದ್ದಾರೆ. ಸಾಹಿಬ್ ಜಾದೆಗಳು ತಮ್ಮ ವಯಸ್ಸಿನ ಮಿತಿಯನ್ನು ಮೀರಿ ಮೊಘಲರ ಮುಂದೆ ಬಂಡೆಯಂತೆ ನಿಂತು ಧಾರ್ಮಿಕ ಮೂಲಭೂತವಾದ ಮತ್ತು ಭಯೋತ್ಪಾದನೆಯನ್ನು ಅಲುಗಾಡಿಸಿದ್ದರು ಎಂದು ಸ್ಮರಿಸಿದರು. ಕಳೆದ 4 ವರ್ಷಗಳಲ್ಲಿ ವೀರ್ ಬಾಲ್ ದಿವಸ್ ಆಚರಣೆಯ ಮೂಲಕ ಸಾಹಿಬ್ ಜಾದೆಗಳ ಸ್ಫೂರ್ತಿ ಹಾಗೂ ತ್ಯಾಗಗಳನ್ನು ಯುವ ಪೀಳಿಗೆಗೆ ಕೊಂಡೊಯ್ಯಲಾಗಿದೆ. ಮಾತೆ ಗುಜರಿಜಿ, ಗುರು ಗೋವಿಂದ್ ಸಿಂಗ್ ಹಾಗೂ ನಾಲ್ವರು ಸಾಹಿಬ್ ಜಾದೆಗಳ ಧೈರ್ಯ, ಆದರ್ಶಗಳು ಪ್ರತಿಯೊಬ್ಬ ಭಾರತೀಯನಿಗೂ ನಿರಂತರವಾಗಿ ಪ್ರೇರಣೆ ನೀಡುತ್ತಿದೆ ಎಂದರು.
हम पूरे मनोभाव से मना रहे हैं और हम इतने पर ही नहीं रुके हैं। मैकाले ने जो साजिश रची थी साल 2035 में, उसके 200 साल अब थोड़ी समय में हो जाएंगे। इसमें अभी 10 साल का समय बाकी है। इन्हीं 10 सालों में हम देश को पूरी तरह गुलामी की मानसिकता से मुक्त करके रहेंगे।
ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಅನ್ನಪೂರ್ಣಾದೇವಿ, ಮಕ್ಕಳು ರಾಷ್ಟ್ರ ಮೊದಲು ಎಂಬ ಸಿದ್ಧಾಂತವನ್ನು ತಮ್ಮ ಜೀವನದ ಮಂತ್ರವಾಗಿ ಅಳವಡಿಸಿಕೊಳ್ಳಬೇಕು. ಅಭಿವೃದ್ಧಿ ಹೊಂದಿದ ದೇಶದ ಪರಿವರ್ತಕರಾಗಬೇಕು. ಸೂಕ್ತ ಅವಕಾಶಗಳು, ಸರಿಯಾದ ಮಾರ್ಗದರ್ಶನದೊಂದಿಗೆ ದೇಶದ ಮಕ್ಕಳು ಅಸಾಧ್ಯವನ್ನು ಸಾಧ್ಯವಾಗಿಸಬಲ್ಲರು ಎಂದರು. ಪ್ರಧಾನಿ narendra modi ನೇತೃತ್ವದಲ್ಲಿ ವಿಕಸಿತ ಭಾರತದ ಕನಸು ನನಸಾಗುತ್ತಿದೆ. ದೇಶದ ನಾಗರಿಕರು ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ ಎಂದು ಹೇಳಿದರು. ವೀರ ಬಾಲ ದಿವಸ್ ದೇಶಕ್ಕೆ ಸಾಹಿಬ್ ಜಾದೆ ಬಾಬಾ ಜೊರಾವರ್ ಸಿಂಗ್ ಜಿ, ಬಾಬಾ ಫತೇಹ್ ಸಿಂಗ್ ಜಿ ಅವರ ಅದಮ್ಯ ಧೈರ್ಯವನ್ನು ನೆನಪಿಸುತ್ತದೆ. ಅವರ ಸರ್ವೋಚ್ಚ ತ್ಯಾಗ ಭಾರತೀಯ ಸಂಸ್ಕೃತಿಯ ಇತಿಹಾಸದಲ್ಲಿ ಒಂದು ಅದ್ಭುತ ಅಧ್ಯಾಯವನ್ನು ಅಮರಗೊಳಿಸಿದೆ ಎಂದು ವಿವರಿಸಿದರು.
और उन्हें सच करने का संकल्प उनसे भी बड़ा हो, क्योंकि आपकी आकांक्षाएं ही भारत को सर्वोच्च शिखर तक ले जाएंगे। आपकी ऊर्जा हमें विश्वास दिलाती है कि साल 2047 का स्वर्णिम भारत आपकी ही उपलब्धियों से जगमगाएगा। माननीय प्रधानमंत्री जी, आपके प्रेरणादायी उपस्थिति के लिए पुनः कोटिशः आभार। सभी बाल पुरस्कार विजेताओं को उनके उज्जवल भविष्य के लिए अनंत शुभकामनाएं। और अंत में दो पंक्तियों के बुलंद हौसलों के दम पर हम नया इतिहास बनाएंगे, अपनी मेहनत और मेधा से भारत को विश्वगुरु बनाएंगे।